ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಬಂದು 5 ಗಂಟೆ ಆಯಿತು. ನೋಡಿ, ನಮ್ಮ ಮನೆ ಹತ್ರ ಕೋಳಿ ಕೂಗ್ತಾ ಇದೆ. 5 ಗಂಟೆ ಆಯಿತು. ಬೇಗ ಬೇಗ ಕೆಲಸ ಮಾಡ್ಕೊಂಡು ಬೇಗ ಕೆಲಸಕ್ಕೆ ಹೋಗಬೇಕು. ನೋಡಿ, ನಮ್ಮ ಬ್ರೌನಿನೂ ಎದ್ದೊಳ್ಬಿಟ್ಟಿದ್ದಾನೆ. ಮನೆ ಮುಂದೆ ಎಲ್ಲ ನೈಟೇ ತೊಳೆದು ಬಿಟ್ಟಿದ್ದೀನಿ. ಇವಾಗ ಹೊಸ್ಲೊಂದು ಒರೆಸ್ಕೊಂಡು ರಂಗೋಲಿ ಹಾಕ್ಕೊಬಿಡ್ತೀನಿ. ತುಂಬ ಕೆಲಸ ಇದೆ, ಬೇಗ ಬೇಗ ಕೆಲಸ ಮಾಡಿಕೊಂಡು ಮತ್ತೆ ಕೆಲಸಕ್ಕೆ ಹೋಗಬೇಕು. ನೋಡಿ, ನಾನು ಹೇಳಿದ್ನಲ್ಲ 5 ಗಂಟೆಯಿಂದ ಕೋಳಿ ಸ್ಟಾರ್ಟ್ ಮಾಡಿಬಿಟ್ಟೆ ಕೂಗೋಕಂತ ಹೇಳ್ಬಿಟ್ಟು. ನೋಡಿ, 5 ಗಂಟೆಯಿಂದ ಕೋಳಿ ಕೂಗ್ತಾನೇ ಇದೆ. ಕರೆಕ್ಟಾಗಿ 5 ಗಂಟೆ ಇವಾಗ ಟೈಮು. ಅಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದು ಹೋಗ್ತಾ ಇದೆ. ನೈಟ್ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ರೆ ಕ್ಲೀನಾಗಿರುತ್ತೆ. ಬ್ರೌನಿ ನಡೀಪ ಒಳಕ್ಕೆ ನಡಿ. ನೋಡಿ, ಅವರೇ ಬೇಳೆ ಹಾಕ್ತಾಯಿದ್ದೀನಿ. ಅವರೇ ಬೇಳೆ ಸಾಂಬಾರು ಮಾಡೋಣಂತ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಬೇಳೆ ಸಾಂಬಾರಿಗೆ ಹಾಕ್ಕೊತೀನಿ. ಮನೆ ಮುಂದೆ ತೊಳಿತಾ ಇದ್ದೀನಿ. ಮನೆ ಮುಂದೆ ಒರೆಸ್ಬಿಟ್ಟು ರಂಗೋಲಿ ಹಾಕಬೇಕು. ನೈಟೆಲ್ಲ ತೊಳೆದ್ಬಿಟ್ಟೆ ಮಲ್ಕೊಬಿಟ್ಟಿರ್ತೀನಲ್ಲ, ಬೆಳಗ್ಗೆ ಟೈಮು ಬರೀ ಬಟ್ಟೆ ಎಲ್ಲ ಒರೆಸ್ಕೊಬಿಡ್ತೀನಿ. ರಂಗೋಲಿ ಪುಡಿನೇ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ತಗೊಬರಬೇಕು. ಇಷ್ಟೇ ಎಷ್ಟಿದೆ ರಂಗೋಲಿ ಪುಡಿ.
ತುಳಸಿ ಮಾತ್ರ ಹಾಕೋಕ್ಕೂ ರಂಗೋಲಿ ಇಲ್ಲ, ಚಿಕ್ಕದಾಗೊಂದು ಹಾಕ್ಬಿಡ್ತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡೋವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಕೆಲ್ಸಕ್ಕೆ ತುಂಬ ಲೇಟ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಬೇಗ ಬೇಗ ನಾನು ಪೂಜೆ ಮಾಡ್ಕೊಬಿಟ್ಟೆ. ನೋಡಿ, ಗುರುವಾರ ಬೆಳಗ್ಗೆ ನಮ್ಮ ಮನೇಲಿ ಪೂಜೆ ಮಾಡಿಕೊಂಡೆ. ಇವತ್ತು ತುಂಬ ಒಂದು ವಿಶೇಷವಾದಂಥ ಒಂದು ದಿನ ಇದೆ. ಇವತ್ತು ಗುರುವಾರ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ. ಇವತ್ತು ನಮ್ಮ ಮನೇಲಿ ನೋಡಿ ನಾನು ಬೆಳಗ್ಗೆ ದೀಪ ಹಚ್ಕೊಂಡೆ, ಕೆಲ್ಸಕ್ಕೆ ಹೋಗಬೇಕು ಇವಾಗ. ಆ ದೇವ್ರ ಹತ್ರ ನಿಮಗೂ ನಮಗೂ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕೊ ಬರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಆ ಭಗವಂತ ಆಶೀರ್ವಾದ ನಮಗೂ ನಿಮಗೂ ಎಲ್ಲರಿಗೂ ಇರಲಿ. ನೋಡಿ, ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಬಿಟ್ಟೆ. ನೋಡಿ, ಇದು ಅವರೇ ಬೇಳೆ ಸಾಂಬಾರು ಮಾಡಿದೆ, ತರಕಾರಿ ಎಲ್ಲ ಹಾಕ್ಬಿಟ್ಟು ಅವರೇ ಬೇಳೆ ಸಾಂಬಾರು ಮಾಡಿದೆ, ವೈಟ್ ರೈಸು. ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಯಿತು. ಸ್ವಲ್ಪ ದೇವ್ರಿಗೆ ಹೂವು ಕೊಡಬೇಕು, ಕಟ್ಕೋಬೇಕು. ನೋಡಿ, ದೇವಸ್ಥಾನಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೂವು ಕೊಡಬೇಕಂತ ಯಾಕೋ ಮನಸ್ಸಲ್ಲಿ ಅನ್ನಿಸ್ತು. ನೈಟ್ ಹೂವು ತಗೊಬಂದೆ, ಕಟ್ಟೋಕೆ ಟೈಮಿಲ್ಲ. ಇವಾಗ ಬೇಗ ಬೇಗ ಕಟ್ಕೊಂಡು ಹಾಗೆ ಕೆಲ್ಸಕ್ಕೆ ಹೋಗೋವಾಗ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ.
तरङ्गयतु मङ्गलम्। अथ सङ्कल्पः। श्रीमदादिवराहक्षेत्रे विराजमानस्य श्रीपद्मावतीयानेः अखिलाण्डकोटिब्रह्माण्डनायकस्य श्रीरामचन्द्ररूपान्तरस्य भगवतः
ನೋಡಿ ಫ್ರೆಂಡ್ಸ್, ಬೇಗ ಬೇಗ ಹೂವು ಕಟ್ತಾ ಇದ್ದೀನಿ ದೇವ್ರಿಗೆ ಕೊಡೋದಕ್ಕೆ. ಕೆಲ್ಸಕ್ಕೆ ಲೇಟ್ ಆಗುತ್ತೆ, ಆದರೂ ದೇವ್ರಿಗೋಸ್ಕರ ಸ್ವಲ್ಪ ನಾವು ಟೈಮ್ ಕೊಡಬೇಕು.
वेङ्कटेश्वरस्वामिनः सन्निधौ हनुमत्सीता लक्ष्मण भरतशत्रुघ्न परिवार समेत श्रीरामचन्द्र परब्रह्मणः परिपूर्णानुग्रहेण अस्मिन् भुवने समस्तादिव्याधीनां निवारणार्थं भारतवर्षे विद्यावित्तवाणिज्य कृषिवैद्यवैज्ञानिक देशरक्षणादिरङ्गेषु विद्यमानानाम् आस्तिकमहाजनानां सर्वेषां सकुटुम्बानाम् आयुरारोग्यैश्वर्य सद्बुद्धीत्यादि सर्वशुभफलप्राप्त्यर्थं धर्माचरणद्वारा श्रीरामराज्यस्य पुनर्व्यवस्थापनार्थम् उद्योगार्थिनां समुचितोद्योगप्राप्त्यर्थं दम्पतीनाम् अनुकूलदाम्पत्यसिद्ध्यर्थं सन्तानस्य पितृवाक्यपरिपालनानुकूल बुद्धिप्रचोदनार्थं सकलकार्यसिद्ध्यर्थं गोसंरक्षणार्थं च श्रीमद्वाल्मीकिरामायणे अयोध्याकाण्डे यथाशक्ति श्लोकव्याख्यानपुरस्सरं चतुःपञ्चाशसर्गश्लोकपारायणं तथा श्रीधन्वन्तरिमन्त्रपारायणं च अन्योन्यसाहाय्येन आचार्यमुखेन करिष्यामहे।
ನಾನು ಎಷ್ಟೇ ಬ್ಯುಸಿಯಾಗಿರಲಿ, ನಾನು ಎಷ್ಟೇ ಬ್ಯುಸಿ ಇದ್ರೂ, ಎಷ್ಟು ಬೇಗ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ನಾನು ಬೆಳಗ್ಗೆ ಟೈಮ್ ಮನೆಯಲ್ಲಿ ದೀಪ ಹಚ್ಕೊಂಡೆ ನಾನು ಕೆಲ್ಸಕ್ಕೆ ಹೋಗೋದು. ಹಾಗೆ ನಾನು ಯಾವಾಗೂ ಹೋಗಲ್ಲ. ಏನೋ ಹೋದರೆ ನನಗೂ ಸಮಾಧಾನ ಆಗಲ್ಲ. ಬೆಳಗ್ಗೆ ಹೊತ್ತು ನನ್ನ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ನನಗೆ ಆದಷ್ಟು ಬೇಗ ಬೇಗ ಟ್ರೈ ಮಾಡ್ತೀನಿ ಕೆಲಸ ಮುಗಿಸೋದಕ್ಕೆ. ಏನೋ ಗೊತ್ತಿಲ್ಲ, ಭಗವಂತನಿಗೇನೋ ನನ್ನ ಕೈಯಲ್ಲಾದಷ್ಟು ನಾನು ಸೇವೆ ಮಾಡ್ಕೋಬೇಕು ಅನ್ನೋದೇ ನನಗೆ ತುಂಬ ಇಷ್ಟ. ನನಗೆ ಎಷ್ಟು ಬ್ಯುಸಿ ಇದ್ರೂ ಪರವಾಗಿಲ್ಲ, ನಾನು ಡೈಲಿ ದೀಪ ಆದರೂ ಇಟ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ. ತುಂಬ ಜಾಸ್ತಿ ಇದಾಗಿ ನಾನು ಪೂಜೆ ಮಾಡೋಕ್ಕಾಗಲ್ಲ, ನನ್ನ ಕೈಯಲ್ಲಾದರೆ ನಾನು ಮಾಡ್ತೀನಿ, ಇಲ್ಲಾಂದರೆ ಆ ಭಗವಂತನಿಗೆ ದೇವ್ರ ದೀಪ ಹಚ್ಬಿಟ್ಟು ಒಂದು ಗಂಧದ ಕಡ್ಡಿ ಹಚ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ. ಈ ಥರ ಯಾವಾಗಾದರೂ ಭಗವಂತನಿಗೆ ಏನಾದರೂ ನಾನು ಸೇವೆ ಮಾಡಬೇಕಂತಂದರೆ ತುಂಬ ಖುಷಿಯಿಂದ ನಾನು ಆ ಭಗವಂತನ ಸೇವೆಯನ್ನು ನಾನು ಮಾಡ್ಕೊತೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ನಾವು ಟೈಮ್ ಪಾಸ್ ಮಾಡೋದಕ್ಕಿಂತ ಅದೇ ಟೈಮು ಆ ಭಗವಂತನ ಸೇವೆಗೆ ನಾವು ಉಪಯೋಗಿಸ್ಕೊಂಡ್ರೆ ಭಗವಂತ ಯಾವಾಗೋ ಒಂದು ಟೈಮ್ ನಮಗೆ, ನಮಗೂ ನಮ್ಮ ಮಕ್ಕಳಿಗೂ ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾನೆ ಅನ್ನೋದು ನನ್ನ ನಂಬಿಕೆ.
श्रीवाल्मीकिप्रार्थना। कूजन्तं राम रामेति मधुरं मधुराक्षरम् आरुह्य कविताशाखां वन्दे वाल्मीकिकोकिलम्।
ನೋಡಿ ಫ್ರೆಂಡ್ಸ್, ಇಷ್ಟು ಹೂವು ಆಯಿತು ದೇವ್ರಿಗೆ ಕೊಡೋದಕ್ಕೆ. ಒಂದು ಮೂರು ಮೊಳ ಅಷ್ಟು ಆಗಿರ್ಬೋದೇನೋ ಅನಿಸುತ್ತೆ, 3 ಮೊಳ 2 ಮೊಳ.
श्रीराञ्जनेय प्रार्थना। मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजं वानरयूथमुख्यं श्रीरामदूतं शिरसा नमामि। श्रीरामाय ಪ್ರಾರ್ಥನಾ. ವಾಲ್ಮೀಕಿಗಿರಿ ಸಂಭೂತ ರಾಮಸಾಗರಗಾಮಿನಿ ಪುನಾತಿ ಭುವನಂ ಪುಣ್ಯ ರಾಮಾಯಣ ಮಹಾನದಿ. ಶ್ರೀರಾಮ ಪ್ರಾರ್ಥನಾ. ಅಯೋಧ್ಯಾಖ್ಯೇತು ಗುರ್ವರ್ಧೆ ತ್ಯಕ್ತ್ವಾ ರಾಜ್ಯಂ ಗಿರೌ ವಸನ್ ಪಾದುಕೆ ಭರತಾಯಾದಾತ್ ಸ ರಾಮಃ ಶರಣಂ ಮಮ. ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ ರಾಮಾಯಣೇ ಆದಿಕಾವ್ಯೇ ಅಯೋಧ್ಯಾಕಾಂಡೇ ಚತುಃಪಂಚಾಶಃ ಸರ್ಗಃ.
ಶ್ರೀಮನ್ನಾರಾಯಣ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ನಾರಾಯಣಾಯ ನಮಃ. ಶ್ರೀರಾಮಾಯ ನಮಃ. ರಾತ್ರ್ಯಾಂತು ತಸ್ಯಾಂ ಯುಷ್ಟಾಯಾಂ ಭರದ್ವಾಜೋ ಬ್ರವೀದಿದಂ ಮಧುಮೂಲ ಫಲೋಪೇತಂ ಚಿತ್ರಕೂಟಂ ವ್ರಜೇತಿಹ. ಸೀತಾರಾಮ ಲಕ್ಷ್ಮಣರು ವನವಾಸಾనికి బయలుదేరి పెడుతూ మరి గంగానదిని దాటిన తర్వాత గంగానది వారి యొక్క ప్రయాగ ప్రాంతంలో ఉన్న
ನಮ್ಮ ಬ್ರೌನಿ ನೋಡಿ,
గంగా మేము
ಅಲ್ಲಿ ಇಟ್ಟಿರೋ ಹೂವು ಎಲ್ಲ ಎಳೆದು ಬಿಸಾಕ್ಬಿಡುತ್ತೆ.
ధన్యులమయ్యాము.
ಹಾಂ, ಬೇಗ ಬೇಗ ಟಿಫನ್ ತಿಂದ್ಬಿಟ್ಟು ಅಶೋಕ ಅನ್ನ ಸಾಂಬಾರು ಶಿಷ್ಯನ ತಿನ್ಬಿಟ್ಟು ಹಿಂದೆ ಬರ್ತಿದ್ದೆ, ಹೋಗ ಒಳಕ್ಕೆ ಹೋಗ್.
ప్రాంతము.
ನೋಡಿ, ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು. ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ಪರಮೇಶ್ವರಿ ಅಮ್ಮ ಇದ್ದಾರೆ. ಹತ್ತಿರ ಇರೋದಕ್ಕೆ ನಂಗೆ ತುಂಬ ಈಸಿ ಆಯಿತು ಇವತ್ತು. ಬಲಿಮುರಿ ಗಣೇಶ ದೇವಸ್ಥಾನ ಇದು. ನಮ್ಮ ಮನೆಯಿಂದ ಒಂದೇ ಒಂದು ನಿಮಿಷ ಅಷ್ಟೇ. ಸ್ವಾಮಿಗೆ ಅಭಿಷೇಕಕ್ಕೆ ರೆಡಿ ಮಾಡ್ತಾಯಿದ್ದಾರೆ ಸ್ವಾಮಿಗೆ.
ಗಣೇಶ. ಅಮ್ಮನವರು. ಅಮ್ಮ ಹತ್ರ ಕೇಳ್ಕೊತೀನಿ, ಅಮ್ಮ ತಾಯಿ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕಪ್ಪಮ್ಮ, ನಮಗೆ ಫ್ರೆಂಡ್ಸ್ಗೆ ಎಲ್ಲರಿಗೂ ಚೆನ್ನಾಗಿ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕಪ್ಪಮ್ಮ. ಹಾಂ, ಅಲ್ಲಿ ಓಡೋಗುತ್ತೆ ಅಲ್ಲಿ. ಸ್ವಾಮಿ ಕಾಪಾಡಪ್ಪ.
परिवार
ಸ್ವಾಮಿ
परिवार परिवार
इधर
परिवार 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 परिवार। बाद में पशु मारे बाबू आ काचा को दिया नहीं दिया। देखो डाल दो साक्षी हो।
दे देन।
ओम नमो नारायण। कटे बुलाया यार, कल स्वामी साने है जो हाली चर्चा પછી આ જગદીશભાઈ ની बुलाया कि और भी आ रहे हैं नाराज नहीं ऊपर हो गया। हाँ
ಗಣೇಶ.
और जगदीश भाई ने बुलाया कि यार बुलाया नहीं बात ना करे।
ಸರಸ್ವತಿ ದೇವಿ ಕಾಪಾಡ.
ನೋಡಿ, ಇವಾಗ ಕೆಲ್ಸಕ್ಕೆ ಬಂದೆ. 457116. ನೋಡಿ, ಇವಾಗ ಕೆಲ್ಸಕ್ಕೆ ಬಂದೆ, ಕೆಲಸದ ಹತ್ರ. ಅಣ್ಣ, ಆಯಿತಾ? 457116. ಓಕೆ ಫ್ರೆಂಡ್ಸ್, ಮತ್ತು ಮಧ್ಯಾಹ್ನ ಹೋಗೋವಾಗ ನಾನು ಇದು ವ್ಲಾಗ್ ಫುಲ್ ಡೇ ಕಂಟಿನ್ಯೂ ಮಾಡ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ. ಎಲ್ಲ ಸ್ಕೂಲ್ ಟೈಮ್ ಇವಾಗ.